ಹಾಯ್, ನಾನು ಸಿಂಧು. Varsityಯ ಇನ್ನೊಂದು ವಿಡಿಯೋ ಸೀರೀಸ್ಗೆ ಸ್ವಾಗತ. ನಾವು ಮುಂದಿನ ಕೆಲವು ವಿಡಿಯೋಸ್ ಅಲ್ಲಿ mutualfunds ನ ಗಮನದಲ್ಲಿಟ್ಕೊಂಡು ಪರ್ಸನಲ್ ಫೈನಾನ್ಸ್ ಬಗ್ಗೆ ಮಾತಾಡ್ತೀನಿ. I hope ಈ ವಿಡಿಯೋ ಸೀರೀಸ್ ಕೊನೆಯಲ್ಲಿ ನೀವ್ ನಿಮ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮಾಡೋಕೆ mutualfunds ನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದು ತಿಳಿಯುತ್ತೆ. ನಾನ್ ನಿಮ್ನ 2016ಕ್ಕೆ ಕರ್ಕೊಂಡು ಹೋಗ್ತೀನಿ. ಹಾಗೆ ನಂದೇ ಆದ ಒಂದು ಅನುಭವನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಆಗಸ್ಟ್ 2016ರಲ್ಲಿ ನನ್ಗೆ ನನ್ ಫಸ್ಟ್ ಜಾಬ್ ಸಿಕ್ತು. ಒಂದ್ ತಿಂಗಳು ಪೂರ್ತಿ ವರ್ಕ್ ಮಾಡಿದ್ಮೇಲೆ ನನ್ಗೆ ನನ್ ಫಸ್ಟ್ ಸ್ಯಾಲ್ರಿ ಬಂತು. ಅದು ಅಷ್ಟೊಂದ್ ಜಾಸ್ತಿ ಏನಿರ್ಲಿಲ್ಲ. ಆದ್ರೂ ಕೂಡ ನಾನ್ ಯಾವಾಗ್ಲೂ ಮಾಡ್ಬೇಕು ಅನ್ಕೊಂಡಿದ್ ಕೆಲವು ವಿಷಯಗಳನ್ನ ಆ ಸ್ಯಾಲ್ರಿಯಲ್ಲಿ ಮಾಡ್ದೆ. ಅದೇನಂದ್ರೆ, ನನ್ ತಾಯಿಗೆ ಸ್ಯಾರಿ ತಗೊಂಡೆ, ನನ್ ತಂದೆಗೆ ಶರ್ಟ್ ತಗೊಂಡೆ, ಹಾಗೆ ನನ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದೆ. ಯೂಶಲಿ ಫಸ್ಟ್ ಸ್ಯಾಲ್ರಿಯಲ್ಲಿ ಎಲ್ರು ಏನ್ ಮಾಡ್ತಾರೋ ಅದೆಲ್ಲ ಮಾಡ್ದೆ. ಇಷ್ಟೆಲ್ಲ ಮಾಡಿದ್ಮೇಲೆ ನನ್ನ ಹತ್ರ ಸ್ವಲ್ಪ ಹಣ ಬ್ಯಾಂಕ್ ಅಲ್ಲಿ ಉಳೀತು. ನಾನ್ ನನ್ನ ಪೇರೆಂಟ್ಸ್ ರಿಲೀಜಿಯಸ್ ಆಗಿ ವರ್ಷದಿಂದ ವರ್ಷಕ್ಕೆ ಸೇವ್ ಮಾಡೋದ್ ನೋಡೋದ್ರಿಂದ ನಾನ್ ಕೂಡ ಸೇವ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತಾಯ್ತು. ಆದ್ರೆ ಎಲ್ಲಿ ಸೇವ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ನಾನು ನನ್ ಬಾಸ್ ಹತ್ರ ಇದ್ರ ಬಗ್ಗೆ ಅವ್ರ ಒಪಿನಿಯನ್ ಕೇಳಿದಾಗ ಅವರು mutualfunds ಬಗ್ಗೆ ಸಜೆಸ್ಟ್ ಮಾಡಿದ್ರು. ಆ ಪಾಯಿಂಟ್ ಅಲ್ಲಿ ನನ್ಗೆ mutualfunds ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ. ಹಾಗೆ ನನ್ಗನ್ಸಿತ್ತು ನನ್ ಹತ್ರ ಇದ್ದಿದ್ 1,500 ಸೇವ್ ಮಾಡೋಕೆ ತುಂಬಾ ಕಡಿಮೆ ಹಣ ಅಂತ. ಈ ಎರಡ್ ಪಾಯಿಂಟ್ ನ ನಾನ್ ನನ್ ತಲೆಲಿ ಇಟ್ಕೊಂಡು ನಾನು ಮುಂದಿನ ತಿಂಗಳು ಇನ್ನೊಂದ್ ಸ್ವಲ್ಪ ಹಣ ಕೂಡಿಟ್ಟು ಜಾಸ್ತಿ ದುಡ್ಡನ್ನ ಮುಂದಿನ ದಿನದಲ್ಲಿ ಸೇವ್ ಮಾಡೋಣ ಅಂತ ಅನ್ಕೊಂಡೆ. ನೀವ್ ಇಮ್ಯಾಜಿನ್ ಮಾಡ್ಕೊಂಡಿರೋ ಹಾಗೆ ನಾನ್ ನೆಕ್ಸ್ಟ್ ಮಂತ್ ಕೂಡ ಸೇವ್ ಮಾಡ್ಲಿಲ್ಲ. ಮುಂದಿನ ತಿಂಗಳು, ಅದರ್ ಮುಂದಿನ ತಿಂಗಳು, ಹೀಗೆ ಮುಂದಕ್ಕೆ ತಳ್ತಾ ಹೋದೆ. ಹೀಗ್ ಮಾಡ್ತಾ ನಾನು ನನ್ನ ಫಸ್ಟ್ ಸೇವಿಂಗ್ ಸ್ಟಾರ್ಟ್ ಮಾಡಿದ್ದು 2020ರಲ್ಲಿ. ನಾನು ನನ್ನ ಕರಿಯರ್ನ ಮೊದಲ 4 ಅತ್ಯಮೂಲ್ಯ ವರ್ಷಗಳನ್ನ ₹1 ಕೂಡ ಸೇವ್ ಮಾಡದೆ ವೇಸ್ಟ್ ಮಾಡಿದ್ದೆ. ಇದು ನನ್ನ ಪರ್ಸನಲ್ ಫೈನಾನ್ಸ್ ಜರ್ನಿಯ ಬಿಗ್ಗೆಸ್ಟ್ ರಿಗ್ರೆಟ್. ನಿಮಗ್ ಆಶ್ಚರ್ಯ ಆಗಿರ್ಬೋದು ಅದ್ರ ಬಗ್ಗೆ ಯಾಕೆ ನನ್ಗೆ ರಿಗ್ರೆಟ್ ಇದೆ ಅಂತ. ಅದನ್ನ ಎಕ್ಸ್ಪ್ಲೈನ್ ಮಾಡೋಕೆ ನಾನ್ ನಿಮ್ಗೆ ಇನ್ನೊಂದ್ ಸ್ಟೋರಿ ಹೇಳ್ತೀನಿ. ಅದು ಟ್ರಿಪ್ಲೆಟ್ ಸ್ಟೋರಿ. ಒಬ್ಬ ತಂದೆಗೆ ತ್ರಿವಳ್ಳಿ ಮಕ್ಳಿದ್ರು. ಮೂವರು ಕೂಡ ಹೆಣ್ಮಕ್ಳು. ಅವರ 20ನೇ ವರ್ಷದ ಬರ್ತ್ಡೇಗೆ ಎಲ್ಲಾ ಹೆಣ್ಮಕ್ಳಿಗೂ ಒಂದ್ ದೊಡ್ಡ ಗಿಫ್ಟ್ ಕೊಟ್ರು. ಅದೇನಂದ್ರೆ, ಅವರು ಹೆಣ್ಮಕ್ಳಿಗೆ ಪ್ರಾಮಿಸ್ ಮಾಡ್ತಾರೆ, ಪ್ರತಿಯೊಬ್ಬರಿಗೂ 50,000 ರೂಪಾಯಿ ಪ್ರತಿ ಬರ್ತ್ಡೇಗೆ ಅವರ 65ನೇ ಬರ್ತ್ಡೇ ತನಕ ಸಿಗುತ್ತೆ ಅಂತ. ನೀವು ಇದನ್ನ ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಆದ್ರೆ ಅವ್ರೇನಾದ್ರೂ ಇನ್ವೆಸ್ಟ್ ಮಾಡೋಕೆ ಚೂಸ್ ಮಾಡಿದ್ರೆ ಪ್ರತಿ ವರ್ಷ ಅವರಿಗೆ 12% ಇಂಟ್ರೆಸ್ಟ್ ಸಿಗುತ್ತೆ ಅಂತ ಹೇಳ್ತಾರೆ. ಅವರ ಮೊದಲನೇ ಮಗಳು ಮೊದಲ 9 ವರ್ಷ ಪ್ರತಿ 50,000 ಇನ್ವೆಸ್ಟ್ ಮಾಡೋಕೆ ಡಿಸೈಡ್ ಮಾಡ್ತಾಳೆ. ಬೇಸಿಕಲಿ ಅವಳ 20ನೇ ವರ್ಷದ ಬರ್ತ್ಡೇ ಇಂದ ಪ್ರಾರಂಭಿಸಿ 28ನೇ ವರ್ಷದ ಬರ್ತ್ಡೇ ತನಕ ಪ್ರತಿ ವರ್ಷ 50,000 ಇನ್ವೆಸ್ಟ್ ಮಾಡೋ ಡಿಸಿಷನ್ ತಗೋತಾಳೆ. 21ನೇ ವರ್ಷದ ಬರ್ತ್ಡೇ ಇಂದ 65ನೇ ವರ್ಷದ ಬರ್ತ್ಡೇ ತನಕ ಅವಳಿಗೆ ಬಂದ ಎಲ್ಲಾ ಹಣನೂ ಅವಳು ಖರ್ಚು ಮಾಡ್ತಾಳೆ.
ಎರಡನೇ ಅವಳು ಮೊದಲ ಕೆಲವು ವರ್ಷಗಳಲ್ಲಿ ಎಲ್ಲಾ ದುಡ್ಡನ್ನು ಖರ್ಚು ಮಾಡ್ತಾಳೆ. ಅವಳ 28ನೇ ವರ್ಷದ ಬರ್ತ್ಡೇಗೆ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ ಅವಳ ಮೊದಲ ಸಿಸ್ಟರ್ ತರಾನೇ ಸೇವ್ ಮಾಡೋಕೆ ಡಿಸೈಡ್ ಮಾಡ್ತಾಳೆ. ಬೇಸಿಕಲಿ ಅವಳ 28ನೇ ವರ್ಷದ ಬರ್ತ್ಡೇ ಇಂದ ಪ್ರಾರಂಭಿಸಿ 36ನೇ ವರ್ಷದ ಬರ್ತ್ಡೇ ತನಕ ಪ್ರತಿ ವರ್ಷ ಅವಳಿಗೆ ಬರೋ ಪೂರ್ತಿ 50,000 ಇನ್ವೆಸ್ಟ್ ಮಾಡ್ತಾಳೆ. ಹಾಗೆ 36ನೇ ವರ್ಷದ ಬರ್ತ್ಡೇ ಇಂದ 65ನೇ ವರ್ಷದ ಬರ್ತ್ಡೇ ತನಕ ಬಂದ ಎಲ್ಲಾ ಹಣವನ್ನು ಅವಳು ಖರ್ಚು ಮಾಡೋಕೆ ಡಿಸೈಡ್ ಮಾಡ್ತಾಳೆ. ಮೂರನೇ ಅವಳು 28ನೇ ಬರ್ತ್ಡೇ ತನಕ ಬಂದ ದುಡ್ಡೆಲ್ಲ ಖರ್ಚು ಮಾಡ್ತಾಳೆ. ಅದಾದ್ಮೇಲೆ ಸ್ವಲ್ಪ ಸೀರಿಯಸ್ ಆಗ್ಬಿಟ್ಟು 28ನೇ ಬರ್ತ್ಡೇ ಇಂದ 65ನೇ ಬರ್ತ್ಡೇ ತನಕ ಬಂದ ಎಲ್ಲಾ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾಳೆ. ಸೊ ಮೊದಲನೇ ಅವಳು, ಎರಡನೇ ಅವಳು ಹಾಗೆ ಕೊನೆಯವಳು ಇವರೆಲ್ಲ ಸಮ್ಮರಿ ಈ ತರ ಕಾಣಿಸುತ್ತೆ. ಮೊದಲನೇ ಅವಳು 20ನೇ ವರ್ಷದಿಂದ ಸ್ಟಾರ್ಟ್ ಮಾಡಿ 28ನೇ ವರ್ಷದ ತನಕ 4.5 ಲಕ್ಷ ಸೇವ್ ಮಾಡಿರ್ತಾಳೆ. ಎರಡನೇ ಅವಳು ಕೂಡ 28ನೇ ವರ್ಷದಿಂದ ಸ್ಟಾರ್ಟ್ ಮಾಡಿ 36ನೇ ವರ್ಷದ ತನಕ 4.5 ಲಕ್ಷ ಸೇವ್ ಮಾಡಿರ್ತಾಳೆ. ಮೂರನೇ ಅವಳು ತುಂಬಾನೇ ಜಾಸ್ತಿ ಸೇವ್ ಮಾಡಿರ್ತಾಳೆ. ಅದೆಷ್ಟಂದ್ರೆ 36ನೇ ವರ್ಷದಿಂದ ಸ್ಟಾರ್ಟ್ ಮಾಡಿ 65ನೇ ವರ್ಷದ ತನಕ 19 ಲಕ್ಷ ಸೇವ್ ಮಾಡಿರ್ತಾಳೆ. ನೆನ್ಪಿಟ್ಕೊಳ್ಳಿ, ಇನ್ವೆಸ್ಟೆಡ್ ಅಮೌಂಟ್ 65ನೇ ಬರ್ತ್ಡೇ ತನಕ ವಿತ್ಡ್ರಾ ಮಾಡಕ್ ಆಗಲ್ಲ. ಸೊ ಈಗ ಒಂದೆರಡು ನಿಮಿಷ ವಿಡಿಯೋ ಪಾಸ್ ಮಾಡಿ ಗೆಸ್ ಮಾಡಿ, ಇನ್ ಕೇಸ್ ಎಲ್ಲರ ಇನ್ವೆಸ್ಟ್ಮೆಂಟ್ 12% ರೇಟ್ ಅಲ್ಲಿ ಬೆಳೆದಿದ್ರೆ ಮೂವರಲ್ಲಿ ಯಾರು ಅತಿ ಹೆಚ್ಚು ಹಣನ ಗಳಿಸಿರ್ತಾರೆ ಅಂತ. ಜಾಸ್ತಿ ಜನ ಮೂರನೇ ಅವಳು ಜಾಸ್ತಿ ಹಣ ಗಳಿಸಿರ್ಬೋದು ಅಂತ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಅವಳು ತುಂಬಾ ಜಾಸ್ತಿ ಅಂದ್ರೆ 19 ಲಕ್ಷ ಸೇವ್ ಮಾಡಿರೋದು ಅಂತ ಥಿಂಕ್ ಮಾಡ್ತಾರೆ. ಆದ್ರೆ ನಿಜವಾದ ಉತ್ತರ ಕೇಳಿ ನಿಮ್ಗೆ ಶಾಕ್ ಆಗ್ಬೋದು. 65ನೇ ಬರ್ತ್ಡೇ ಕೊನೆಗೆ ಮೂರನೇ ಅವಳ ಸೇವಿಂಗ್ಸ್ ಗ್ರೋ ಆಗಿ 3 ಕೋಟಿ 5 ಲಕ್ಷ ಆಗಿದ್ರೆ, ಎರಡನೇ ಅವಳ ಇನ್ವೆಸ್ಟ್ಮೆಂಟ್ ಗ್ರೋ ಆಗಿ 1 ಕೋಟಿ 98 ಲಕ್ಷ ಆಗಿರುತ್ತೆ. ಹಾಗೆ ಮೊದಲನೇ ಅವಳ ಸೇವಿಂಗ್ಸ್ ಗ್ರೋ ಆಗಿ ಅತಿ ಜಾಸ್ತಿ ಅಂದ್ರೆ 4 ಕೋಟಿ 98 ಲಕ್ಷ ಆಗಿರುತ್ತೆ. ಮೊದಲನೇ ಹಾಗೆ ಎರಡನೇ ಅವಳು ಸೇವ್ ಮಾಡಿದ ಹಣ ಸೇಮ್, ಆದ್ರೆ ವ್ಯತ್ಯಾಸ ಏನಂದ್ರೆ ಅವರು ಅವರ ಇನ್ವೆಸ್ಟ್ಮೆಂಟ್ಗೆ ಕೊಟ್ಟಂತ ಟೈಮ್. ಮೊದಲನೇ ಅವಳು ಪೂರ್ತಿ 45 ವರ್ಷ ಕೊಟ್ರೆ, ಎರಡನೇ ಅವಳು ಕೇವಲ 38 ವರ್ಷ ಇನ್ವೆಸ್ಟ್ ಗ್ರೋ ಆಗೋಕೆ ಕೊಡ್ತಾಳೆ. I hope time ಅನ್ನೋದು ಎಷ್ಟು ಡಿಫ್ರೆನ್ಸ್ ಮಾಡುತ್ತೆ ಅಂತ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಇದೇ ಕಾರಣಕ್ಕೆ ನನ್ನ ಅರ್ಲಿ ಕರಿಯರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡದೇ ಇದ್ದಿದ್ದಕ್ಕೆ ಇವತ್ತಿಗೂ ರಿಗ್ರೆಟ್ ಮಾಡೋದು. ಮೂರನೇ ಅವಳು ಇಲ್ಲಿ ಎರಡನೇ ಅತಿ ದೊಡ್ಡ ಮೊತ್ತನ ಅಂದ್ರೆ ರಫ್ಲಿ 3 ಕೋಟಿ ಪಡ್ಕೋತಾಳೆ. ಆದ್ರೆ ಇಷ್ಟು ಹಣ ಆಗೋಕೆ ಇನ್ನಿಬ್ರಿಗಿಂತ ತುಂಬಾ ಜಾಸ್ತಿ ಹಣ ಸೇವ್ ಮಾಡ್ಬೇಕಾಯ್ತು. ಇಷ್ಟಾದ್ರೂ ಕೂಡ ಮೊದಲನೇ ಅವಳು ಕೂಡಿಸಿ ಇಟ್ಟಷ್ಟು ಹಣನ ಮ್ಯಾಚ್ ಮಾಡೋಕೆ ಆಗ್ಲಿಲ್ಲ.
ನೀವ್ ಕೂಡ ನಂತರ ಅರ್ಲಿ ಲೈಫ್ ಅಲ್ಲಿ ಸೇವ್ ಮಾಡೋದನ್ನ ಮಿಸ್ ಮಾಡ್ಕೊಂಡಿದ್ರೆ ನಮ್ಗಿರೋ ಸೆಕೆಂಡ್ ಬೆಸ್ಟ್ ಆಪ್ಷನ್ ಏನಂದ್ರೆ ರೆಗ್ಯುಲರ್ ಆಗಿ ಎಷ್ಟು ಜಾಸ್ತಿ ವರ್ಷ ಆಗುತ್ತೋ ಅಲ್ಲಿ ತನಕ ಸೇವ್ ಮಾಡೋದು. I hope ಈ ಉದಾಹರಣೆ ಜೊತೆಗೆ ನೀವು ಬೇಗನೆ ಲೈಫ್ ಅಲ್ಲಿ ಯಾಕೆ ಸೇವ್ ಮಾಡ್ಬೇಕು ಅನ್ನೋದನ್ನ ನಾನ್ ನಿಮ್ಗೆ ಕನ್ವಿನ್ಸ್ ಮಾಡಿದೀನಿ ಅಂತ ಅನ್ಕೋತೀನಿ. ಟೈಮ್ ಅನ್ನೋದು ಇಲ್ಲಿ ನಿರ್ಣಾಯಕ ಪಾತ್ರನ ವಹಿಸುತ್ತೆ. ನೀವ್ ಟೈಮ್ ನ ನಿಮ್ ಅಡ್ವಾಂಟೇಜ್ ಆಗಿ ಯೂಸ್ ಮಾಡ್ಬೇಕು. ಈ ವಿಡಿಯೋ ಸೀರೀಸ್ ಅಲ್ಲಿ ನನ್ಗೆ ಎರಡು ಉದ್ದೇಶ ಇದೆ. ನನ್ ವೈಯಕ್ತಿಕ ಅನುಭವದೊಂದಿಗೆ ಒಂದು, ನಿಮ್ಗೆ mutualfunds ನ ಬೆಟರ್ ಆಗಿ ಅರ್ಥ ಮಾಡ್ಕೊಳಕ್ಕೆ ಹೆಲ್ಪ್ ಮಾಡೋದು. ಹಾಗೆ ಎರಡನೇದು, ಸೇವ್ ಮಾಡೋಕೆ ನಿಮ್ ಹತ್ರ ಎಷ್ಟು ಹಣ ಇದ್ರೂ ಕೂಡ ನಿಮ್ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡೋಕೆ ಹೆಲ್ಪ್ ಮಾಡೋದು. ಕೊನೆಯದಾಗಿ, ತುಂಬಾ ಜನ ಪರ್ಸನಲ್ ಫೈನಾನ್ಸ್ ಅಲ್ಲಿ ತುಂಬಾನೇ ಕಾಂಪ್ಲಿಕೇಟೆಡ್ ಮ್ಯಾಥ್ಸ್ ಇರುತ್ತೆ ಅಂತ ಅಂದ್ಕೊಂಡು ಇದನ್ನ ಕಲಿಯೋಕೆ ಹಿಂಜರಿತಾರೆ. ಹಾಗೆ ಅವರ ಫೈನಾನ್ಷಿಯಲ್ ಜರ್ನಿ ಪ್ಲಾನ್ ಮಾಡೋಕೆ ಫೈನಾನ್ಷಿಯಲ್ ಅಡ್ವೈಸರ್ನ ಹೈಯರ್ ಮಾಡ್ತಾರೆ. ವೆಲ್, ನಾನು ಯಾವುದೇ ಫೈನಾನ್ಷಿಯಲ್ ಅಡ್ವೈಸರ್ ವಿರುದ್ಧ ಅಲ್ಲ, ಆದ್ರೆ ತುಂಬಾ ಫೈನಾನ್ಷಿಯಲ್ ಅಡ್ವೈಸರ್ಸ್ ಅವರಿಗೆ ಯಾವ್ದು ಒಳ್ಳೆ ಕಮಿಷನ್ ಕೊಡುತ್ತೋ ಅಂತ ಪ್ರಾಡಕ್ಟ್ ನ ಸೆಲ್ ಮಾಡೋಕೆ ಟ್ರೈ ಮಾಡ್ತಾರೆ. ಅದು ಕೂಡ ನಿಮ್ಗೆ, ನಿಮ್ ಫ್ಯಾಮಿಲಿಗೆ, ನಿಮ್ ಫೈನಾನ್ಷಿಯಲ್ ಜರ್ನಿಗೆ ಹೆಲ್ಪ್ ಮಾಡ್ತಿರೋ ರೀತಿ. ನೆನ್ಪಿಟ್ಕೊಳ್ಳಿ, ಪರ್ಸನಲ್ ಫೈನಾನ್ಸ್ ನ ಪರ್ಸನಲ್ ಫೈನಾನ್ಸ್ ಅಂತ ಕರೆಯೋಕೆ ಒಂದ್ ಕಾರಣ ಇದೆ. ಹಾಗೆ ಮ್ಯಾಥ್ಸ್ ಬಗ್ಗೆ ನಿಮ್ಗೆ ಕನ್ಸರ್ನ್ ಇದ್ರೆ ಮ್ಯಾಥ್ಸ್ ತುಂಬಾನೇ ಸುಲಭ ಇದೆ. ಮುಂದಿನ ವಿಡಿಯೋದಲ್ಲಿ ನಿಮ್ ಫೈನಾನ್ಷಿಯಲ್ ಜರ್ನಿಗೆ ಬೇಕಾಗಿರೋ ಬೇಸಿಕ್ ಮ್ಯಾಥ್ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತೀನಿ. ಹಾಗೇನೆ ನೀವ್ ಯಾವ ಏಜ್ ಅಲ್ಲಿ ನಿಮ್ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರಿ, ಹಾಗೆ ಅದರ ಬಗ್ಗೆ ಇರೋ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ನ ತಿಳ್ಕೊಳ್ಳೋಕೆ ತುಂಬಾ ಕ್ಯೂರಿಯಸ್ ಆಗಿದ್ದೀನಿ. ಅದರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.